अध्याय ಮೂರು, ಕರ್ಮಯೋಗ. ಹಿಂದಿನ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ತನ್ನ ಕರ್ತವ್ಯ ಕರ್ಮವನ್ನು ಮಾಡುವಂತೆ ಉಪದೇಶಿಸಿದ್ದರು. ಈ ಉಪದೇಶದ ಹಿನ್ನೆಲೆಯಲ್ಲಿ ಅರ್ಜುನ ಈ ಅಧ್ಯಾಯದ ಆರಂಭದಲ್ಲಿ ಕೇಳಿದನು: ಹೇ ಕೃಷ್ಣ, ಕರ್ಮ ಶ್ರೇಷ್ಠವೇ ಅಥವಾ ಜ್ಞಾನ ಶ್ರೇಷ್ಠವೇ? ಭಗವಾನ್ ಶ್ರೀಕೃಷ್ಣನು ಮೋಕ್ಷ ಮುಕ್ತಿ ಪಡೆಯಲು ಕರ್ಮ ಮಾರ್ಗ ಮತ್ತು ಜ್ಞಾನ ಮಾರ್ಗ ಎಂಬ ಎರಡು ಮಾರ್ಗಗಳಿವೆ ಎಂದು ಹೇಳಿದರು. ಮುಕ್ತಿಗಾಗಿ ಜ್ಞಾನ ಮಾರ್ಗ ಅವಶ್ಯಕವಾಗಿದ್ದರೂ ಕರ್ಮವನ್ನು ಸಂಪೂರ್ಣವಾಗಿ ತ್ಯಜಿಸುವುದು ಸರಿಯಲ್ಲ. ಕರ್ಮ ಮಾಡದ ಹೊರತು ಶರೀರ ಯಾತ್ರೆ ಸಹ ನಡೆಯುವುದಿಲ್ಲ. ಅಂದರೆ ಬದುಕಲು ಕರ್ಮ ಮಾಡುವುದು ಅನಿವಾರ್ಯ. ಪ್ರತಿಯೊಬ್ಬ ಸ್ತ್ರೀ ಪುರುಷರು ತಮ್ಮ ನಿಯತ ಕರ್ಮವನ್ನು ಮಾಡಲೇಬೇಕು. ಜ್ಞಾನಮಾರ್ಗಿಗಳಿಗೂ ಮತ್ತು ಯೋಗಿಗಳಿಗೂ ಕರ್ಮ ಮಾಡುವುದು ಅವಶ್ಯಕ. ಇಡೀ ಜಗತ್ತು ಕರ್ಮದ ಮೇಲೆ ಸಾಗುತ್ತಿದೆ. ಜ್ಞಾನ ಪಡೆಯಲು ಅರ್ಹರಾಗಲು ಮೊದಲು ಕರ್ಮಾಚರಣೆ ಮಾಡುವುದು ಅವಶ್ಯಕ. ಕರ್ಮಯೋಗದ ಮುಖ್ಯ ಸಿದ್ಧಾಂತವೆಂದರೆ ಕರ್ಮದ ಸ್ವರೂಪವಲ್ಲ, ಅದನ್ನು ಮಾಡುವ ವಿಧಾನ. ಫಲದ ಆಸೆ ಇಟ್ಟುಕೊಳ್ಳದೆ, ಅಂದರೆ ಅನಾಸಕ್ತ ಬುದ್ಧಿಯಿಂದ ಕರ್ಮ ಮಾಡುವುದು. ಕರ್ತವ್ಯ ಕರ್ಮವನ್ನು ಅನಾಸಕ್ತ ಬುದ್ಧಿಯಿಂದ ಮಾಡಿದಾಗ ಆ ಕರ್ಮದ ಕೆಟ್ಟ ಪರಿಣಾಮ ಮಾಡುವವನಿಗೆ ತಗಲುವುದಿಲ್ಲ ಮತ್ತು ಅವನಿಗೆ ಬಂಧನವೂ ಉಂಟಾಗುವುದಿಲ್ಲ. ತನ್ನ ಸ್ವಧರ್ಮವನ್ನು ಆಚರಿಸುವುದು ಕಷ್ಟವೆಂದು ಅನಿಸಿದರೂ ಅಥವಾ ಅದರಲ್ಲಿ ಮೇಲ್ನೋಟಕ್ಕೆ ಹಿಂಸೆಯಂತಹ ದೋಷಗಳು ಕಂಡುಬಂದರೂ ಸ್ವಧರ್ಮದ ಆಚರಣೆಯಲ್ಲೇ ನಮ್ಮ ಅಂತಿಮ ಕಲ್ಯಾಣ ಇದೆ. ಇಚ್ಛೆ ಇಲ್ಲದಿದ್ದರೂ ಮನುಷ್ಯ ಪಾಪ ಮಾಡಲು ಏಕೆ ಪ್ರವೃತ್ತನಾಗುತ್ತಾನೆ ಎಂದು ಅರ್ಜುನ ಕೇಳುತ್ತಾನೆ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಕಾಮ, ಅತಿಯಾದ ಬಯಕೆ, ಇಚ್ಛೆ ಮತ್ತು ಕ್ರೋಧ ಎಂಬ ಈ ಎರಡು ದುಷ್ಟ ವಿಕಾರಗಳೇ ಸ್ತ್ರೀ ಪುರುಷರನ್ನು ಪಾಪ ಮಾಡಲು ಪ್ರೇರೇಪಿಸುತ್ತವೆ. ಆದ್ದರಿಂದ ಅರ್ಜುನ, ನೀನು ಮೊದಲು ಇಂದ್ರಿಯಗಳನ್ನು ನಿಯಂತ್ರಿಸಿ ಕಾಮ ಮತ್ತು ಕ್ರೋಧದ ಮೇಲೆ ಸಂಪೂರ್ಣ ವಿಜಯವನ್ನು ಸಾಧಿಸು. ಈ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣನು ಕರ್ಮದ ಅತ್ಯಂತ ಮಹತ್ವ ಮತ್ತು ಅದರ ಅನಿವಾರ್ಯತೆಯನ್ನು ಸ್ಪಷ್ಟಪಡಿಸಿ ಹೇಳಿದ್ದಾರೆ. ಆದ್ದರಿಂದಲೇ ಈ ಅಧ್ಯಾಯಕ್ಕೆ ಕರ್ಮಯೋಗ ಎಂದು ಹೆಸರಿಡಲಾಗಿದೆ. अध्याय तिसरा, कर्मयोग. मागील अध्यायात भगवान श्रीकृष्णांनी अर्जुनाला त्याचे कर्तव्य कर्म करण्याचा उपदेश केला होता. या उपदेशाच्या अनुषंगाने अर्जुनाने या अध्यायाच्या सुरुवातीला विचारले, हे कृष्णा, कर्म श्रेष्ठ आहे की ज्ञान श्रेष्ठ आहे? भगवान श्रीकृष्ण म्हणाले की मोक्ष मुक्ती मिळवण्यासाठी कर्ममार्ग आणि ज्ञानमार्ग असे दोन मार्ग आहेत. मुक्तीसाठी ज्ञानमार्ग आवश्यक असला तरी कर्माचा त्याग करणे पूर्णपणे अयोग्य आहे. कर्म केल्याशिवाय शरीर यात्रा देखील चालणार नाही. म्हणजेच जगण्यासाठी कर्म करणे अनिवार्य आहे. प्रत्येक स्त्री पुरुषाने आपले नियत कर्म केलेच पाहिजे. ज्ञानमार्गी आणि योगी यांनाही कर्म करावे लागते. संपूर्ण जग कर्मावरच चालत आलेले आहे. ज्ञान मिळवण्यास पात्र होण्यासाठी आधी कर्माचरण करणे आवश्यक आहे. कर्मयोगाचा मुख्य सिद्धांत म्हणजे कर्माचे स्वरूप नव्हे, तर ते करण्याची पद्धत.
फळाची इच्छा न बाळगता, म्हणजेच अनासक्त बुद्धीने कर्म करणे. जेव्हा कर्तव्य कर्म अनासक्त बुद्धीने केले जाते, तेव्हा त्या कर्माचा वाईट परिणाम कर्तव्यकर्त्याला लागत नाही आणि त्याला बंधनही प्राप्त होत नाही. आपले स्वधर्म आचरण करणे कठीण वाटले किंवा त्यात वरवर पाहता हिंसेसारखे दोष दिसले तरी स्वधर्माच्या आचरणातच आपले अंतिम कल्याण, परमहित आहे. अर्जुन विचारतो की इच्छा नसतानाही मनुष्य पाप करायला का प्रवृत्त होतो? भगवान श्रीकृष्ण सांगतात की काम, अतिरेकी वासना, इच्छा आणि क्रोध हे दोन दुष्ट विकारच स्त्री पुरुषांना पाप करण्यास प्रवृत्त करतात. म्हणून अर्जुना, तू आधी इंद्रियांचे नियमन करून काम आणि क्रोधावर पूर्ण विजय मिळव. या अध्यायात भगवान श्रीकृष्णांनी कर्माचे आत्यंतिक महत्त्व आणि त्याची अपरिहार्यता स्पष्ट करून सांगितली आहे. म्हणूनच या अध्यायाला कर्मयोग असे नाव दिले आहे.